ಭಾಳ ಭಕ್ತಿಯ ಲಕ್ಷ್ಮಿ ಮ್ಯಾಗ. ಎರಡು ಎಕರೆದಾಗ ವಾಡೆ ಇತ್ತು, ದೊಡ್ಡ ಅರಮನೆ ಅಂತದು. ಮಕ್ಕಳೆಲ್ಲ ದೊಡ್ಡ ದೊಡ್ಡ ಜಾಗ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಎಲ್ಲ ಇತ್ತು. ಬ್ಯಾಸಿಗೆ ಬ್ಯಾಸ್ಗಿ ಟೈಮದೊಳಗೆ ಬ್ಯಾಸ್ಗಿ ಟೈಮದೊಳಗೆ ಎಲ್ಲ ರಾಶಿ ಆಗಿತ್ತು. ಒಂದು ಐದುನೂರು ಚೀಲ ಜ್ವಾಳ, ಎರಡು ನೂರು ಚೀಲ ಕಡ್ಲಿ, ಎರಡು ನೂರು ಚೀಲ ಗೋಧಿ, ಕುಸುಬಿ ಎಲ್ಲ ರಾಶಿ ಪಡಸಾಲ್ಯಾಗ. ರಾತ್ರಿ ಹತ್ತು ಗಂಟೆ ಆಗಿತ್ತು. ಮುದುಕ ತೊಂಬತ್ತೈದು ವರ್ಷದವ, ಕಂಬಳಿ ಹಾಸಿ ಇಲ್ಲಿ ಹೊರಗೆ ಪಡಸಾಲ್ಯಾಗ ಅವ್ರವ್ರೆಲ್ಲ ವಾಡೇದಾಗ ಮಕ್ಕೊಂಡಿದ್ರು. ಹತ್ತು ಗಂಟೆ ಹತ್ತುವರೆ ಗಂಟೆಗೆ ಒಳಗಿಂದ ಅಗಳಿ ವಾಡೇದ ಬಾಗಲ ಅಗಳಿ ಇಕ್ಕಿತ್ತು. ಮೂಲ್ಯಾಂದ ಬೆಳಕು ಬತ್ತು. ಮೂಲ್ಯಾಂದ ಬೆಳಕು ಬಂದಾಗ ಏನು ಮಿಂಚಿತನಿದು, ಏನು ಮಳಿನೂ ಅಲ್ಲಿದ, ಈಗ ರಾಶಿ ಆಗ್ಯಾವ, ಏನು ಮಿಂಚಿದಂಗಂತ ತಿರುಗಿ ನೋಡಿದ. ದೊಡ್ಡ ಹಚ್ಚ ಹಸಿರು ಒಂದು ಸೀರೆ, ದೊಡ್ಡ ಕುಂಕುಮ, ಮೂಗಿನಾಗ ಮೂಗುತಿ, ಒಂದು ಕೈಯಾಗ ಬಂಗಾರ ಆರತಿ, ಕಾಲಾಗ ನಾದ, ಹಿಂಗೊಂದು ದೀಪ ಹಿಡ್ಕೊಂಡು ಒಂದು ಹೆಣ್ಮಗಳು ಬಂದಳು. ಇಟ್ಟು ಸುಂದರ ಇದ್ದಳ. ಮುದುಕ ಎದ್ದು ನಿಂತ. ಅವ ವಿಚಾರ ಮಾಡಿದ, ನಮ್ಮ ಸ್ವಸ್ತ್ಯಾರ ಅಲ್ಲ, ನಮ್ಮ ಮನೆಗೆ ಯಾರೂ ಬೀಗರು ಬಂದಿಲ್ಲ, ಬಾಗಿಲು ಮುಚ್ಚದ, ಮುಚ್ಚಿದ ಬಾಗಿಲ್ದಾಗ ಇವ್ರು ಬರ್ತಾರ, ಚಂದ ಬೆಳಕೈತ್ ಕೈಯಾಗ, ಇವ್ರು ಯಾರ ಓಡಿ ಹೋಗಿ ಕೇಳಿದ, ಯಾರ ಯವ್ವಾ ನೀವು ಒಮ್ಮಿಂದೊಮ್ಮೆ ಕಾಣ್ತಿಲ್ಲ ಯವ್ವ, ನೀ ಯಾರ? ಅವಾಗ ಮುಂದೆ ಮುಖ ಮಾಡಿ ಹೊಂಟಂತ ದೊಡ್ಡ ಕುಂಕುಮದ ತಾಯಿ ಹೇಳ್ತಾಳ, ಲಕ್ಷ್ಮಿ. ಅವಾಗ ಕಣ್ಣಾಗ ನೀರು ಬಂದು ಒಂಬತ್ತು ಜನ ನಮ್ಮ ಹಿರಿಯರೆಲ್ಲ ಮೂರ್ತಿ ಪೂಜೆ ಮಾಡಿ ಅಭಿಷೇಕ ಮಾಡಿದ್ರು. ಹತ್ತನೇದಾವ ಸಾಯಕ್ಕಿಂತ ಮುಂಚಿತವಾಗಿ, ಹತ್ತನೇದವ ಸಾಯಕ್ಕಿಂತ ಮುಂಚಿತವಾಗಿ ಸಾಕ್ಷಾತ್ ಲಕ್ಷ್ಮಿಯನ್ನು ನೋಡಿದ ಬಳಿಕ ನನ್ನಂಥ ಪುಣ್ಯವಂತ ನಾವು ಅವ ಬಹಳ ಆನಂದವಾಯಿತು. ಅದರ ಹೊಂಟಿಲ್ಲ, ಎಲ್ಲಿ ಹೊಂಟಿ ಅಂದ. ಕತಿ ಕೇಳಂಗತಿ ಸಿದ್ದೇಶ್ವರಪ್ಪ ಅವ್ರು ಹೇಳಿದ ಕತಿ. ಹೊಂಟಿಲ್ಲ, ಎಲ್ಲಿ ಹೊಂಟಿ ಅಂದ. ಅವಾಗ ಹಿಂದೆ ತಿರುಗಿ ನೋಡಿ ಲಕ್ಷ್ಮಿ ಒಂದು ಮಾತಂತಾಳ, ಎಷ್ಟು ದಿನ ಇರೋ, ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಒಂಬತ್ತು ನೂರು ವರ್ಷ ಆತ ನಿಮ್ಮ ಮನ್ಯಾಗ, ಎಷ್ಟು ದಿನ ಇರೋದು, ಎಲ್ಲಿ ಹೊಂಟಿ ಅಂದ. ಎಲ್ಲೋ ನನ್ನ ಮನಸ್ಸಿಗೆ ಬಂದಲ್ಲಿ ಯಾರೋ ಉದ್ಧಾರ ಮಾಡಕ್ ಹೊಂಟೇನಿ. ಯವ್ವ ನನಗೊಂದು ಮಾತು ಹೇಳ್ರಿ, ಹೊತ್ತು ಮುಂದೆ ಬಳಕ ಯಾರೇ ಒಂದು ಸೇರಿ ಏನ್ರಿ ಕೆಳಗೆ ಬಂದ್ರೆ ಲಕ್ಷ್ಮಿ ಲಕ್ಷ್ಮಿ ಹೋಗ್ತೈತಿ, ಕೊಡಂಗಿಲ್ಲ, ನೀವು ಹತ್ತು ರೂಪಾಯಿ ಬೇಡ್ರಿ ಕೊಡಂಗಿಲ್ಲ, ನಾಳೆ ಬರಂತೀರಿ. ಮತ್ತು ಸಾಕ್ಷಾತ್ ಲಕ್ಷ್ಮಿನ ಹೊಂಟಾಗ ಮುದುಕನ ಕಣ್ಣಾಗ ನೀರು ಬಂದು, ದೇವ್ರೇ ಯಾವ್ರೇ ಮನುಷ್ಯ ಅದನ ಕೈ ಹಿಡಿದು ಎಳ್ಕೊಂಡು ಹೋಗಬೇಡ ಅನ್ನೋದ. ದೇವ್ರ ಹೊಂಟ ಬಳಕ ಅವಂದ ಇಲ್ಲಿವರೆಗೆ ರಾಜ್ಯ ವೈಭವ, ಎಂಟು ಊರಾಗ ಇವತ್ತಿನ ಕಾರವಾರ, ಇಡೀ ಕರ್ನಾಟಕದಾಗ ಹೆಸರ, ಮನ್ಯಾಗಿನ ಲಕ್ಷ್ಮಿ ಹೋಯ್ತು. ಹತ್ತನೇ ತಲೆದಾವ ಲಕ್ಷ್ಮಿ ಹೋದ ಬಳಕ ಇದೆಲ್ಲವೂ ಬಡತನ ಬಂದಾಗ ಇವತ್ತಿನ ದಿನ ಇವತ್ತಿನ ದಿನ ವನವಾಸ, ರಾಮನ ವನವಾಸ ಬರ್ತದೆ. ನನ್ನ ಕಾಲಗುಣದಿಂದ ಲಕ್ಷ್ಮಿ ಹೋಗ್ತಾಳ, ನನ್ನ ಹೆಸರು ಕೆಟ್ಟತಲ್ಲ, ಮಕ್ಕಳೆಲ್ಲ ಅನಾಥ ಆಗತ್ತಾವಂತ ನಿತ್ತಳಾಕತ್ ಕಟ್ಟೆ ಮೇಲೆ. ಅದರ ದೇವ್ರಿಗೆಲ್ಲ ಗೊತ್ತರಿ. ದೇವ್ರ ಹಿಂದೆ ತಿರುಗಿ ನಿತ್ತೊಂದು ಮಾತು, ಮತ್ತ್ಯಾ ಹೊಂಟೇನಿ, ಹೋಗಬಾರ್ದತ್ತಲ್ಲ, ಅದ್ರ ನೀವು ಭಾಳ ಸೇವಾ ಮಾಡಿರಿ, ನೀ ಏನು ಬೇಡ್ತಿ ಬೇಡ್ಕೋ, ಮುಂದಿನ ಹತ್ತು ತಲೆ.